ಪತ್ರಿಕಾ ಪ್ರಕಟಣೆ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಪ್ರತಿಭಟನೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅಮಿತ್ ಶಾ ಹೇಳಿಕೆ ದೇಶದ ಸಂವಿಧಾನದ ಅವಹೇಳನಕ್ಕೆ. ಅಜ್ಮೀರ್ ಸಿಂಗನಾಳ್ ಎಸ್ಡಿಪಿಐ ಕನಕಗಿರಿ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು, ಕಾರಟಗಿ, ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಅಂಬೇಡ್ಕರ್ ಹೆಸರನ್ನು ಪದೇ ಪದೇ ಹೇಳುವುದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಹೆಸರನ್ನು ಹೇಳಿದಷ್ಟು ಬಾರಿ ದೇವರ ಸ್ಮರಣೆ ಮಾಡಿದ್ದರೆ ಏಳು ಜನ್ಮಗಳಿಗೆ ಸ್ವರ್ಗ ದೊರಕುತ್ತಂತಿತ್ತು ಎಂದು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಸದನದಲ್ಲಿ ಹೇಳಿದ್ದಾರೆ. ಈ ಹೇಳಿಕೆ ಅಂಬೇಡ್ಕರ್ ಅವರ ಅವಹೇಳನ ಮಾತ್ರವಲ್ಲ, ದೇಶದ ಸಂವಿಧಾನವನ್ನೇ ಅವಹೇಳನ ಮಾಡಿದ್ದಕ್ಕೆ ಸಮ. ಇದನ್ನು ನಾನು ಕಠಿಣ ಶಬ್ದಗಳಿಂದ ಖಂಡಿಸುತ್ತೇನೆ ಎಂದು Social Democratic Party of India Kanakagiri ವಿಧಾನಸಭಾ ಅಧ್ಯಕ್ಷರಾದ ಅಜ್ಮೀರ್ ಸಿಂಗನಾಳ ಅವರು ತಮ್ಮ ಪತ್ರಿಕಾ ಪ್ರಕಟಣೆಯ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ. ಶತಮಾನಗಳಿಂದ ಅವಮಾನ, ಶೋಷಣೆ, ದೌರ್ಜನ್ಯಕ್ಕೆ ಒಳಗಾಗಿದ್ದ ಜನರಿಗೆ ಸ್ವಾತಂತ್ರ್ಯ ತಂದುಕೊಟ್ಟವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಅದರ ಜೊತೆಗೆ ಅವರ ಸಂವಿಧಾನ ಇಂದು ಈ ದೇಶದ ಅಲ್ಪಸಂಖ್ಯಾತರು, ಮಹಿಳೆಯರು ಸೇರಿದಂತೆ ಶೋಷಣೆಗೆ ಒಳಗಾಗಬಹುದಾದ ಎಲ್ಲಾ ಸಮುದಾಯಗಳಿಗೆ ರಕ್ಷಾ ಕವಚವಾಗಿದೆ. ಅಂತಹ ವ್ಯಕ್ತಿಯ ಹೆಸರನ್ನು ಪುನರುಚ್ಚರಿಸುವುದರಲ್ಲಿ ತಪ್ಪೇನಿದೆ ಎಂದು ಪ್ರಶ್ನಿಸಿರುವ ಅಜ್ಮೀರ್ ಸಿಂಗನಾಳ್ ಅವರು, ಬಿಜೆಪಿ ಆರ್ಎಸ್ಎಸ್ನವರು ಉದ್ದೇಶಿಸಿರುವ ಮಾನವ ವಿರೋಧಿ ಮನುಸ್ಮೃತಿಯನ್ನು ಮರುಸ್ಥಾಪಿಸುವ ಯೋಜನೆಗೆ ಅಂಬೇಡ್ಕರ್ ತಡೆಗೋಡೆಯಾಗಿರುವುದೇ ಬಾಬಾ ಸಾಹೇಬರ ವಿರುದ್ಧ ಅವರಿಗೆ ಇರುವ ಸಿಟ್ಟು. ಅದನ್ನು ಅವರ ಸೈದ್ಧಾಂತಿಕ ಗುರುಗಳಲ್ಲಿ ಒಬ್ಬರಾದ ಸಾವರ್ಕರ್ ಲಿಖಿತ ರೂಪದಲ್ಲಿ ಬರೆದಿಟ್ಟು ಹೋಗಿದ್ದಾನೆ. ಅವರ ಗುರುಗಳ ಆಜ್ಞೆ ಪಾಲಿಸುವ ನಿಟ್ಟಿನಲ್ಲಿ ವಿವಿಧ ಕಾರಣಗಳಿಗೆ ಒಳಗೆ ಅಡಗಿದ್ದ ಮಾತುಗಳು ಅಮಿತ್ ಶಾ ಬಾಯಿಯಲ್ಲಿ ನಿನ್ನೆ ಹೊರಬಂದಿದೆ ಎಂದು ಅಜ್ಮೀರ್ ಸಿಂಗನಾಳ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದ್ದಾರೆ. ದೇವರ ಹೆಸರು ಹೇಳಿ ಜನರನ್ನು ಕೊಲ್ಲುವುದಕ್ಕಿಂತ ಅಂಬೇಡ್ಕರ್ ಹೆಸರು ಹೇಳಿ ಸಮಾನತೆ ಸಾಧಿಸುವುದು ಸಾವಿರ ಪಟ್ಟು ಒಳ್ಳೆಯದು. ಸಮಾನತೆ ವಿರುದ್ಧ ಇರುವ ಅಮಿತ್ ಶಾ ಅವರ ಮಾತುಗಳಿಗೆ ಅವರು ಸದನದಲ್ಲಿ ನಿಂತು ದೇಶದ ಕ್ಷಮೆ ಕೇಳಬೇಕೆಂದು ಅಜ್ಮೀರ್ ಸಿಂಗನಾಳ್ ಅವರು ತಮ್ಮ ಪ್ರಕಟಣೆಯಲ್ಲಿ ಒತ್ತಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಜಿಲ್ಲಾ ಸಮಿತಿ ಸದಸ್ಯ ಉಮೇರ್ಮಾನ್, ಕನಕಗಿರಿ ಕ್ಷೇತ್ರ ಸಮಿತಿ ಸದಸ್ಯ ದೌಲ್ಬಿ, ಎಸ್ಡಿಪಿಐ ಪಕ್ಷದ ಕ್ಷೇತ್ರ ಸಮಿತಿ ಉಪಾಧ್ಯಕ್ಷರು ದಾವೂದ್, ಕಾರ್ಯದರ್ಶಿ ಇಮ್ರಾನ್, ಮುಸ್ಲಿಂ ಧರ್ಮಗುರುಗಳು ಹಾಫೀಜೆ ಅಬ್ದುಲ್ ಆಲಂ, ನಿಸಾರ್ ಅಹಮದ್, ವಕೀಲರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನೇನ್ ಮಾತಾಡ್ತಾ ಇದ್ದೀನಿ, ಈ ಮಾತನಾಡುವಂತಹ ಹಕ್ಕು ಯಾರಾದ್ರೂ ಕೊಟ್ಟಿದ್ದಾರೆ ಆದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ಬೋದು.
ಅದೇ ರೀತಿ ನಮ್ಗೆ ಈ ಸಭೆಯನ್ನ ಏನ್ ಸೇರಿದ್ದಾರೆ, ಈ ಹೋರಾಟ ಏನ್ ಮಾಡ್ತಾ ಇದ್ದಾರೆ, ಈ ಹೋರಾಟ ಮಾಡುವಂತಹ ಸ್ವತಂತ್ರವನ್ನ ಯಾರಾದ್ರೂ ಕೊಟ್ಟಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಅಡಿಯಲ್ಲಿ ವಿನಃ ಬೇರೆ ಯಾರು ಈ ಹಕ್ಕನ್ನ ಕೊಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ಬೋದು. ಅದೇ ರೀತಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿಕೆಗಳನ್ನ ಏನಿವತ್ತು ಪಾರ್ಲಿಮೆಂಟ್ ಅಸೆಂಬ್ಲಿಗಳಲ್ಲಿ ನಿಂತು ಹೇಳ್ತಾ ಇದ್ದಾರೆ, ಅವ್ರಿಗೆ ಏನು ಇವತ್ತು ಒಳ್ಳೆ ಒಳ್ಳೆ ನಾಯಕರನ್ನ, ಯಾವ ರೀತಿಯ ನಾಯಕರಪ್ಪ ಅಂದ್ರೆ ನಮ್ಮ ಬಾ ಮುಂದಿನ ದಿನಮಾನಗಳಲ್ಲಿ ಆಗಿರ್ಬೋದು, ಇವತ್ತಾಗಿರ್ ಪ್ರಸ್ತುತವಾಗಿರ್ಬೋದು, ಸಂವಿಧಾನವನ್ನ ಅಳಿಸ್ಲಿಕ್ಕೆ ಏನ್ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಅವರು ಹೇಳಿರುವಂತಹ ಹೇಳಿಕೆ ಮೇಲೆನೆ ನಾವು ನಿರ್ಧಾರ ಮಾಡ್ಬೋದು ಅವರು ಸಂವಿಧಾನಕ್ಕಿನ್ನ ಎಷ್ಟು ಕೀಳಾಗಿ ನೋಡ್ತಾ ಇದ್ದಾರೆ ಅಂತ. ಆ ಸಂವಿಧಾನವನ್ನ ಇವತ್ತೇನಾದ್ರೂ ಅವರು ಅಳಿಸ್ಲಿಕ್ಕೆ ಪ್ರಯತ್ನ ಏನಾದ್ರೂ ಮಾಡಿದ್ರೆ ಅವರು ಈ ಭಾರತದಲ್ಲಿ ಅನೇಕ ಆಂದೋಲನಗಳನ್ನ, ಹೋರಾಟಗಳನ್ನ ಮಾಡ್ಲಿಕ್ಕೆ ಹಿಂಜರಿಯೋದಿಲ್ಲ ಅಂತ ಈ ಹೋರಾಟದ ಮೂಲಕ ತಿಳಿಸಿರುವಂತಹ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದವರಿಗೆ ಧನ್ಯವಾದವನ್ನ ಹೇಳುತ್ತೇನೆ. ಅಷ್ಟೇ ಅಲ್ಲ, ಇವತ್ತು ಒಳ್ಳೆಯ ನಾಯಕರನ್ನ.
ಇದನ್ನು ನೆನ್ಪಿಟ್ಕೊಂಡು ಮಾತಾಡ್ಬೇಕು ಅಂತ ನಾನು ಅವ್ರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ. ಏನೆಂದ್ರೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಸಂವಿಧಾನ ಅಡಿಯಲ್ಲಿ ನಾವು ಎಲ್ಲ ಜನಾಂಗದ ಎಲ್ಲ ಸರ್ವ ಜನಾಂಗದ ಶಾಂತಿ ತೋಟ, ಈ ಶಾಂತಿ ತೋಟದಲ್ಲಿ ಒಂದು ಕೋಮು ಕಮ್ಯುನಿಸ್ಟ್ ಏನು ಕೋಮುದೇನೆ ಕೋಮು ವ್ಯಕ್ತಿ ಏನು ನಾಗ್ಪುರದ ಒಂದು ಏನು ನಾಗ್ಪುರದ ಪಾಠಶಾಲೆಯಲ್ಲಿ ಏನ್ ಬಂದಿರುತ್ತೆ ಮೆಸೇಜ್, ಅದನ್ನೇ ರಾಜ್ಯಸಭೆಯಲ್ಲಿ ಏನ್ ಮಾತಾಡ್ತಾರೆ ಅಂದ್ರೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಬಗ್ಗೆ ಇವ್ರು ಇವರಿಗೆ ಏನು ಇದು ಸಂವಿಧಾನ, ಇವ್ರನ್ನ ಯಾವ ರೀತಿ ಅವ್ರನ್ನ ಒಳಗೆ ಕಳಿಸಿ ಒಂದೊಂದು ಘಟನೆ ಇದನ್ನ ಒಂದು ನಿದ್ರೆಯಲ್ಲೂ ಕೂಡ ಕನ್ವರ್ಸ್ತಾ ಇದ್ರು. ಆ ನಿದ್ರೆಯನ್ನ ಕನ್ವರ್ಸುವನ್ನ ಅದು ಅಂಬೇಡ್ಕರ್ ಸಂವಿಧಾನ. ನೀವೇನ್ ಸಂವಿಧಾನವನ್ನು ಉಲ್ಲಂಘಿಸಿ ಮಾತಾಡ್ತಿದ್ರೆ ಅದು ಚಾರ್ಸೋ ಪಾರ್ನ ನಿಮ್ಮನ್ನ ಉಲ್ಟಾ ಹೊಡೆದು ಮಲಗಿಸಿದೆ. ಅದು ಒಂದು ಒಂದು ಏನಿದೆ ಜಾಯಿಂಟ್ ಸರ್ಕಾರ ಆಗಿದೆ ಈಗ. ಅದು ನಿಮ್ಮ ಏನ್ ಅಂಬೇಡ್ಕರ್ ಅಂಬೇಡ್ಕರ್ ಅಂದ್ಮೇಲೆ ಲಾಸ್ಟ್ ಕೊನೆಯಲ್ಲಿ ಏನಂದ್ರು ಇವರು? ಫ್ಯಾಷನ್ ಅಂತೆ. ನೀನು ಫ್ಯಾಷನ್ ಅದೇ ಏನಾದ್ರು ಅಂಬೇಡ್ಕರ್ ಅವರು ಅವಾಗ ಫ್ಯಾಷನ್ ಮಾಡಿದ್ರೆ ಅಮಿತ್ ಶಾ ಇಲ್ಲಿ ಕೇಳು, ನೀನು ಈ ಸಂದೇಶ ಏನಾದ್ರೆ ನೀನು ವಿಡಿಯೋ ಮುಖಾಂತರ ನೀನು ತಲುಪಿದ್ರೆ ಕೇಳು. ಅವ್ರು ಏನಾದ್ರು ಫ್ಯಾಷನ್ ಮಾಡಿದ್ರೆ ಈ ಜಗತ್ತಿನಲ್ಲಿ ಎಲ್ಲಾರು ಸಂವಿಧಾನ ಅಡಿಯಲ್ಲಿ ಬರ್ತಾ ಇದ್ರಲ್ಲ, ಎಲ್ಲ ಜನಸಾಮಾನ್ಯರು ಜಾತ್ಯತೀತವಾಗಿ ಎಲ್ಲರೂ ಸೌಹಾರ್ದಯುತ ಬಾಳ್ತಿದಾರೆ ನೋಡು, ಅದ್ರಲ್ಲಿ ನೀನು ಇದೆಯಾ? ಅಂಬೇಡ್ಕರ್ ಅವರ ಅವತ್ತೇನಾದ್ರು ಫ್ಯಾಷನ್ ಮಾಡಿದ್ರೆ ನೀನು ಚಪ್ಪಲಿ ಹೊಳಿಬೇಕಾಗಿತ್ತು, ಇಲ್ಲಿಗೆ ಆ ಚಪ್ಪಲಿನ ಮೇಲೆ ತಲೆ ಮೇಲೆ ಇಟ್ಕೋಬೇಕಾಗಿತ್ತು, ಸಗಣಿನ ಬಾರಿಸ್ಬೇಕಾಗಿತ್ತು. ನೀನು ಇವಾಗ ಸಗಣಿನ ತಿಂತಿದ್ರೆ ಗಂಜಲನ್ನು ಕುಡ್ತಾ ಇದ್ದೀರಾ. ಅದು ನಿಮ್ಮ ಅದು ನಿಮ್ಮ ಪಾಲನೆ, ಅದು ನಿಮ್ಮ ಮಾಡಿ ನೀವು, ಅದಕ್ಕೇನಿಲ್ಲ. ಇದು ಏನ್ ಸಂವಿಧಾನ ಶಿಲ್ಪಿಯ ಬಗ್ಗೆ ನೀವು ಅವಹೇಳನಕಾರಿ ಮಾತಾಡಿರೋದು ಅಂದ್ರೆ ಒಂದು ಅವ್ರ ಕೆಟ್ಟ ಒಂದು ಹೆಸರನ್ನು ಅವರು ಫ್ಯಾಷನ್ ಫ್ಯಾಷನ್ ಅಂತಂದೇಳಿ ನೀವು ಅದು ಫ್ಯಾಷನ್ಗೆ ಬಳಸ್ತಾರ?
ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಏನು ಹಿಂದೆ ನೋಡ್ತಿರ್ಬೋದು, ಮಹಿಳೆಯರಿಗೆ, ಮುಸ್ಲಿಂ ಮಹಿಳೆಯರಿಗೆ ಹಲ್ಕ ಏನೋ ಒಂದು ಅವಾಚ್ಯ ಶಬ್ದವನ್ನು ಯೂಸ್ ಮಾಡಿದ ಕಲ್ಯಾಣ ಪ್ರಭಾಕರ್ನ ಮುಸ್ಲಿಂ ಮಹಿಳೆಯರ ಬಗ್ಗೆ ಅದನ್ನ ಕ್ರಮ ತೆಗೆದುಕೊಳ್ಳದ ಸರ್ಕಾರ, ರಾಜ್ಯ ಸರ್ಕಾರ. ಈ ಮತ್ತೆ ನೋಡ್ತಿರ್ಬೋದು, ಮತ್ತೆ ಅವರ ಸಚಿವ ಸಂಪುಟದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಅವಾಚ್ಯ ಶಬ್ದ, ಅದನ್ನ ನಾವು ಬಳಸಲಿಕ್ಕೆ ಆಗದಿರೋಂತ ಶಬ್ದ, ಅದು ಒಂದು ಪುಣ್ಯ ಒಂದು ಜಾಗವಾಗಿದೆ. ಆ ಆ ಕ- ಏನಿದೆ ವಿಧಾನಸಭೆಯಲ್ಲಿ ಅಂತ.
अस्सलाम वालेकुम, जय भीम। हम यहाँ आने का मकसद है हमारे S D P I brothers और वुमेन इंडिया मूवमेंट से ये प्रोटेस्ट है। ये प्रोटेस्ट का मकसद ये है कि से अमित शाह ने राज्यसभा में अम्बेडकर के खिलाफ एक गुस्ताखी की है। हम इसके हम इसके खिलाफ क्या है एक प्रोटेस्ट के लिए यहाँ पर जुड़े हुए हैं। उन्होंने कहा है कि एक फैशन हो गया है अम्बेडकर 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 कहना। अगर लोग अम्बेडकर अम्बेडकर को छोड़कर भगवान भगवान करते तो सात जन्मों तक उन्हें स्वर्ग मिलता। आप ये किसको कह रहे हैं? क्या आप ये भूल गए? क्या आप भूल गए कि संविधान जो लिखने वाले, जो हमें एक गिफ्ट के तौर पर संविधान देने वाले कौन थे, जो हमें बराबरी का हक दिया, ये कौन है? चाहते हैं कि वो प्रेस में आकर माफीनामा दे। और मैं पूछती हूँ, क्या ये उन्होंने ही स्पीच, उन्होंने ही बयान किया था या नागपुर से जो उनका है संबंध, क्या उन्होंने कहा था उन्हें ये बयान देने के लिए? मैं ये पूछना चाहती हूँ।
जो बाबा साहेब अम्बेडकर के बारे में जो गुस्ताखाना अल्फाज बोले, उसके जो मजम्मत में जो आज हमारा एक प्रोटेस्ट है एस डी पी आई की तरफ से। जैसा कि आज इस मुल्क में एक सौ चालीस करोड़ की आबादी बसने वाली, इसी जो है बाबा साहब अम्बेडकर संविधान के दायरे में जो है उनको फॉलो कर कर जो है जी रही है आबादी। अगर देखो इस देश के अंदर जो है पहले बहुत सारा तारतम्य था, बहुत सारा जो है जातिवाद था। इसमें जो है बड़ी जात के लोग जो है निचली जात वालों को जो है गुलाम बनाकर जो जिंदगी गुजारते थे। जैसा कि जो आर एस एस के जो है पंच ऑफ अथॉट्स और इसी तरह मनुस्मृति भी यही बोलती है कि जो है जितने भी बैकवर्ड क्लास के लोग हैं वो गुलाम हैं और उनको जीने का कोई अधिकार नहीं है।
आज जो है जो हमारे देश में जो सरकार आई हुई है बीजेपी सरकार, ये असल में आरएसएस की नागपुर सरकार असल में ये ये सरकार का मकसद ही क्या है बोले तो संविधान को बदलना। ये मकस-, ये सरकार का मकसद ही क्या बोले तो ये हमारे दे-, हमारे जो है कर्नाटक के एक मंत्री बोले थे हमें ऐसो तो संविधान को बदलने के वास्ते बोलकर, तो ऐसी खामोश नहीं बैठेगी, जो है हर गली से लेकर दिल्ली तक जो है नेशनल वो उसके खिलाफ प्रोटेस्ट करेगी। तो यहाँ पर जो मजमे में बात करने वास्ते टाइम दिए तो एसडीपी के तमाम लीडर्स का मैं धन्यवाद करता हूँ। जय भीम, जय एसडीपीआई। इनको पसंद नहीं आज इनको ये बीजेपी सरकार का मकसद ही क्या बोले तो कौम कौम के अंदर झगड़े लगाना, कौम कौम के अंदर जो है जो है विषा बीजा जो, जो है काल को जो है जहर भर को जो है कौम कौम के अंदर झगड़े लाना और जो कौम को डिवाइड करना। इसी।